ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಹಿರೇಕೆರೆಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಪ್ರಕ್ರಿಯೆ ಶುಕ್ರವಾರ ಜರುಗಿತು. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಮೊಹಮ್ಮದ್ ಕಾಸಿಂ ಟಿಕೆ ಮತ್ತು ಉಪಾಧ್ಯಕ್ಷರಾಗಿ ಎಚ್ ಧನಂಜಯ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 12 ನಿರ್ದೇಶಕರ ನೇತೃತ್ವದ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮೊಹಮ್ಮದ್ ಕಾಸಿಂ ಟಿಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಎಚ್ ಧನಂಜಯ್ ಮಾತ್ರ ನಾಮಪತ್ರ ಸಲ್ಲಿಸಿದ್ದ ಕಾರಣ ಚುನಾವಣಾಧಿಕಾರಿ ಮಹೇಶ್ ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಅವಿರೋಧ ಆಯ್ಕೆಯನ್ನಾಗಿ ಅಧಿಕೃತವಾಗಿ ಘೋಷಣೆ ಮಾಡಿದರು. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಮೊಹಮ್ಮದ್ ಕಾಸಿಂ ಟಿಕೆ ಮಾತನಾಡಿ, ಸಹಕಾರ ಕ್ಷೇತ್ರ ಗ್ರಾಮೀಣ ಪ್ರದೇಶದ ಜನರ ಜೀವನಾಡಿಯಂತೆ ಕೆಲಸ ನಿರ್ವಹಿಸುತ್ತಿದೆ. ಇಂತಹ ಸಹಕಾರ ವ್ಯವಸ್ಥೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಕೃಷಿ ಚಟುವಟಿಕೆ ಹಾಗೂ ರೈತರು ಆರ್ಥಿಕ, ಸಾಮಾಜಿಕವಾಗಿ ಮುಂದುವರಿಯಲು ಮತ್ತು ಜೀವನವನ್ನು ನಡೆಸಲು ಸಹಕಾರಿ ಸಂಘಗಳು ರೈತರಿಗೆ ಆಧಾರ ಸ್ತಂಭವಾಗಿದೆ ಎಂದರು. ನನ್ನ ಅವಧಿಯಲ್ಲಿ ಎಲ್ಲ ರೈತರಿಗೆ ಸಂಘದಿಂದ ಸಿಗಬೇಕಾದ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ನೀಡಲು ಶ್ರಮಿಸುತ್ತೇನೆ. ನನ್ನ ಗೆಲುವಿಗೆ ಊರಿನ ಗ್ರಾಮಸ್ಥರು ಮತ್ತು ಮುಖಂಡರು, ಸಂಘದ ನಿರ್ದೇಶಕರು ಸಹಕಾರಿಯಾಗಿದ್ದಾರೆ. ನಿಮ್ಮ ನಂಬಿಕೆಯನ್ನು ನಾನು ಉಳಿಸಿಕೊಂಡು ಸಂಘವನ್ನು ಆರ್ಥಿಕವಾಗಿ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ಕಾಂಗ್ರೆಸ್ ಹಿರಿಯ ಮುಖಂಡರಾದ ಅಬ್ದುಲ್ ಸುಬಾನ್ ಸಾಬ್ ಮಾತನಾಡಿ, ಸಹಕಾರ ಸಂಘಗಳು ರಾಜಕೀಯ ರಹಿತವಾಗಿರಬೇಕು. ಸಹಕಾರ ಕ್ಷೇತ್ರ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಅವಕಾಶ ಮಾಡಿಕೊಡಬೇಕು. ಯಾರು ಯಾವುದೇ ಬಗೆಯಲ್ಲೂ ಹಸ್ತಕ್ಷೇಪ ನಡೆಸದೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂದು ಪರಿಕಲ್ಪನೆಯಡಿ ಎಲ್ಲರೂ ಕಾರ್ಯನಿರ್ವಹಿಸಿದರೆ ಸಹಕಾರ ಸಂಘಗಳ ಬಲವರ್ಧನೆ ಸಾಧ್ಯ ಎಂದು ಹೇಳಿದರು.
ಚುನಾವಣೆಯಲ್ಲಿ ಸಹಕಾರ ಕೊಟ್ಟಿರ್ತಕ್ಕಂಥ ಎರಡೂ ಭಾಗದ ಮುಖಂಡರುಗಳು ಒಂದಾಗ್ಬಿಟ್ಟು ಪರಸ್ಪರ ಒಮ್ಮನಸ್ಸಿಂದ ಒಂದು ಆಯ್ಕೆ ಮಾಡಿರ್ತಾರೆ. ಇದಕ್ಕೆ ಸದಾ ನಮ್ಮ ಊರಿಗೆ ಶಾಂತಿ ಸಿಗಲಿ ಅಂತ ಒಂದು ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದ್ದೀವಿ. ಇದರಲ್ಲಿ ಯಾರು ಕಡಿಮೆ ಇಲ್ಲ, ಯಾರು ಜಾಸ್ತಿ ಇಲ್ಲ ಎಂಬ ಒಂದು ಉದ್ದೇಶ ನಮಗೆ ಮನಗಂಡ ಮೇಲೆ ನಾವು ಪ್ರತಿನಿತ್ಯ ಇಡೀ ವಯಸ್ಸೆಲ್ಲ ಬರೀ ಎಲೆಕ್ಷನ್ ಚುನಾವಣೆ ಮುಖಾಂತರನೇ ದ್ವೇಷ ಬೆಳೆಸ್ಕೊಂಡು ಗೆಲ್ಲಿಬೇಕು, ಸೋಲ್ಬೇಕು ಎಂಬ ಉದ್ದೇಶ ಇರಬಾರ್ದು ಎಂಬ ಒಂದು ಅಭಿಪ್ರಾಯ ಇಟ್ಕೊಂಡು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎರಡೂ ಭಾಗದ ಮುಖಂಡರುಗಳು ಸಹಕಾರ ಕೊಟ್ಟಿದ್ದಾರೆ, ಎರಡೂ ಭಾಗದ ಸ್ನೇಹಿತರು ಸಹಕಾರ ಕೊಟ್ಟಿದ್ದಾರೆ, ಇಡೀ ಗ್ರಾಮದಲ್ಲಿರ್ತಕ್ಕಂಥ ಈ ಸಂಬಂಧಪಟ್ಟಂಥ ಹಳ್ಳಿಗಳ ಜನಗಳು ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಈ ಒಂದು ಕಾರ್ಯ ಬಹಳ ಶಾಂತಿ, ಯಶಸ್ವಿ, ಎಲ್ಲರೂ ಒಂದಾಗಿ ಒಂದು ಯಶಸ್ವಿಯಾಗಿ ಕೈಗೊಂಡಿದ್ದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಮತ್ತು ಯುವಕ ಸ್ನೇಹಿತರಿಗೂ ನಾನು ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ Jadiyappa, Murudappa V, Hanumanthappa, Shanthamma K, Prakash, Manjunath HK, Lingamma, Obakka, Muthaiah, Nagaraj ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷ ವೀರನ್ಗೌಡ, ಸದಸ್ಯರಾದ ಮಹಂತೇಶ್ ಕಾವಲಿ, ಮುಖಂಡರಾದ ಲೋಕೇಶ್, ಅಕ್ಕಣ್ಣ, ಲಕ್ಷ್ಮಣ, ಆಂಜಿನಪ್ಪ, ತಿಮ್ಮಣ್ಣ, ಜಗದೀಶ್, ಮಂಜು, ಬಸವರಾಜ್, ದಸ್ತಗಿರಿ, ಗೋವಿಂದ, ಹನುಮಂತಪ್ಪ, ತಿಪ್ಪೇಸ್ವಾಮಿ, ಮಲ್ಲಯ್ಯ, ಸಂಜೀವಯ್ಯ, ತಿಪ್ಪಾರೆಡ್ಡಿ, ಹನುಮಂತಪ್ಪ ಪೂಜಾರಿ, ಪರಮೇಶ್ವರಪ್ಪ ಸೇರಿದಂತೆ ಊರಿನ ಮುಖಂಡರು ಇದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.